ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಈವ್ನಿಂಗಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ ಆಗಿದ್ದರಿಂದ ಇವತ್ತು ಚಿಕನ್ ಮಾಡೋಣ ಅಂತ ಇವತ್ತು ಕಬಾಬ್ ಮಾಡ್ತಾಯಿದ್ದೀನಿ. ನಮ್ಮ ದೀಕ್ಷಾ ಸಂಡೇ ಮಾಡಿಲ್ಲಮ್ಮ, ಮಾಡಿಕೊಡಿ ಅಮ್ಮ ಅಂತ ಹೇಳ್ತಾಯಿದ್ಲು. ಇವತ್ತು ಮಂಗಳವಾರ ರಜೆ ಇತ್ತು ಅವಳಿಗೆ ಸ್ಕೂಲಿಂದ, ಪ್ರತಿಮಾ ರಜೆ ಏನೋ ಇತ್ತಂತೆ ಸ್ಕೂಲಲ್ಲಿ, ಹಾಗಾಗಿ ಇವತ್ತು ರಜೆ ಇತ್ತು. ಬೆಳಗ್ಗೆನೇ ಇವತ್ತು ನಾನ್ ವೆಜ್ ಮಾಡಿಕೊಡಿ ಅಮ್ಮ ಅಂತ ಕೇಳ್ತಾಯಿದ್ಲು. ನಾನು ಬೆಳಗ್ಗೆ ಉಪ್ಪಿಟ್ಟು ಮಾಡಿಬಿಟ್ಟಿದ್ದೆ. ಅವಳಿಗೆ ಉಪ್ಪಿಟ್ಟು ಅಂತೂ ಸ್ವಲ್ಪನೂ ಇಷ್ಟ ಇಲ್ಲ. ಆದರೂ ಜಗಳ ಮಾಡ್ಕೊಂಡು ಹೆಂಗೋ ಸ್ವಲ್ಪ ತಿಂದ್ಲು. ತಿನ್ಕೊಂಡು ಇವಾಗ ಮಧ್ಯಾಹ್ನ ಮಾಡಿಕೊಡ್ತೀನಿ ಅಂದೆ, ಮಧ್ಯಾಹ್ನನೂ ಕೂಡ ಆಗಲಿಲ್ಲ. ಹಾಗಾಗಿ ನಾನು ಮಧ್ಯಾಹ್ನಕ್ಕೆ ಹೆಸ್ರು ಕಾಳು ಸಾಂಬಾರು ಮಾಡಿ ರೈಸ್ ಮಾಡಿದ್ದೆ. ಇವಾಗ ಹಾಗೆಯೇ ಟ್ಯೂಷನ್ ಬಿಟ್ಟು ಇವಾಗ ಬರ್ತಾನೆ ಚಿಕನ್ ತಗೊಬಂದಿದ್ದೆ. ಅದನ್ನು ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಿ ಇಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಮೊದಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರುಬ್ಕೋತಾ ಇದ್ದೀನಿ. ನಾನು ಮನೇಲೇ ರೆಡಿ ಮಾಡ್ಕೊಳ್ಳೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ, ಹೊರಗಡೆಯಿಂದ ತರಲ್ಲ ನಾನು. ನನ್ನ ಮಗಳಿಗೆ ಚಿಕನ್ನು ಮತ್ತು ಚಿಕನ್ ಕಬಾಬ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಇವಾಗ ಕಾರ್ತಿಕ್ ಸೋಮವಾರ ಆದ್ರೂ ಅವ್ರ ಪಪ್ಪ ಅವಳಿಗೆ ಚಿಕನ್ ಇಲ್ಲ ಅಂದರೆ ಇರೋದೇ ಇಲ್ಲ. ಇಬ್ಬರಿಗೂ ಚಿಕನು ಮಟನ್ ಅಂದರೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ನಾವು ಕಾರ್ತಿಕ್ ಸೋಮವಾರದಲ್ಲಿ ಸೋಮವಾರ ಒಂದಿನ ಮಾಡಲ್ಲ ಅಷ್ಟೇ. ಮತ್ತು ಈ ಥರ ಮಧ್ಯ ಟೈಮಲ್ಲಿ ಮಾಡ್ಕೋತೀವಿ. ನೋಡಿ ಇವಾಗ ಎಷ್ಟು ಒಂದು 1/4 ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ ಚಿಕನ್ನು. ಕಬಾಬು ಮಾತ್ರ ತಂದಿರೋದು ನಾನು. ಇವಾಗ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ ಇದನ್ನು. ಇದಕ್ಕೆ ಇವಾಗ 1.5 ಟೇಬಲ್ ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋದು. ನಮ್ಮ ಮನೇಲಿ ಸ್ವಲ್ಪ ಖಾರ ತಿನ್ನೋದ್ರಿಂದ ನಾನು 1.5 ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. ಕಬಾಬ್ ಅಂದರೆ ಎಲ್ಲ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇವಾಗ 1.5 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ ಮತ್ತು 1 ಟೇಬಲ್ ಸ್ಪೂನು ಗರಂ ಮಸಾಲ, ಒಂದು ಅರ್ಧ ಟೇಬಲ್ ಸ್ಪೂನು ಕಬಾಬ್ ಪೌಡರ್ ಮತ್ತು 1.5 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸ್ವಲ್ಪ ಕಸೂರಿ ಮೇಥಿನೂ ಕೂಡ ಹಾಕಿ ಇವಾಗ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ ಇದಕ್ಕೆ ಇವಾಗ ಒಂದು ಮೊಟ್ಟೆ ಕೂಡ ಒಡೆದು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್. ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲವರ್ ಹಾಕೋದ್ರಿಂದ ಗರಿ ಗರಿಯಾಗಿ ಬರುತ್ತೆ ಕಬಾಬು. ಇವಾಗ ನೀಟಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇಲ್ಲಾಂದರೆ ಇದು 1 ಅವರ್ ನಾನು ನೆನೆಯಕ್ಕಿಡ್ತೀನಿ. ಇವಾಗ 6:30 ಆಗಿದೆ. ನಮ್ಮ ದೀಕ್ಷಾ ಟ್ಯೂಷನಿಂದ ಬಂದಮೇಲೆ ಇದನ್ನು ಹಾಕೋದು. ಅವಳು 7:30ಗೆ ಟ್ಯೂಷನ್ ಮುಗಿಯುತ್ತೆ. ಹಾಗಾಗಿ ಅವಳು ಬರ್ಬೇಕಾದ್ರೆ ಹಾಕಿಡಂತ ಮುಚ್ಚಿ ಇವಾಗ ಒಂದು ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ನೋಡಿ ಹೇಗಾಗಿದೆ ಅಂತ. 1 ಅವರ್ ಆಗಿದೆ ಆಲ್ರೆಡಿ. ಇವಾಗ ಒಂದು ಕಡೆಗೆ ಎಣ್ಣೆ ಹಾಕಿ, ಎಣ್ಣೆನ ಸ್ವಲ್ಪ ನಾನು ಕಡಿಮೆನೇ ಹಾಕೋತಾಯಿದ್ದೀನಿ. ಕಬಾಬು ಎಣ್ಣೆ ಜಾಸ್ತಿ ಕುಡಿಯೋಲ್ಲ, ಹಾಗಾಗಿ ನಾನು ಸ್ವಲ್ಪನೇ ಹಾಕೋತೀನಿ.
ಇವಾಗ ಎಣ್ಣೆ ಕಾದಿದೆ ಅಂತ ಟೆಸ್ಟ್ ಮಾಡ್ತಾಯಿದ್ದೀನಿ. ಕಾದಿದೆ ಆಲ್ರೆಡಿ ಎಣ್ಣೆ. ಇದಕ್ಕೆ ಇವಾಗ ಒಂದೊಂದಾಗಿ ಎತ್ತಿ ಹಾಕ್ತಾಯಿದ್ದೀನಿ. ಹುಷಾರಾಗಿ ನೋಡ್ಕೊ ಹಾಕೋಬೇಕು ಕಬಾಬ್ ಮಾತ್ರ. ಸ್ವಲ್ಪ ಚಿಕನಲ್ಲಿ ಮೂಳೆ ಎಲ್ಲ ಇದ್ದರೆ ಅದು ಸಿಡಿಯುತ್ತೆ. ಹಾಗಾಗಿ ಸ್ವಲ್ಪ ದೂರ ನಿಂತ್ಕೊಂಡು ಕಬಾಬ್ನ ಎಣ್ಣೆಗೆ ಹಾಕಬೇಕು. ನೋಡಿ, ನಾನು ಯಾವುದೇ ಕಲರು ಕೂಡ ಹಾಕಲ್ಲ. ಇಷ್ಟೇ ನಾನು ಮಸಾಲೆ ಎಲ್ಲ ಹಾಕೋದು. ತುಂಬಾ ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ಇವಾಗ 5 ನಿಮಿಷ ಒಂದೊಂದು ಕಡೆ ಚೆನ್ನಾಗಿ ಕುಕ್ ಆಗಬೇಕು. 5 ನಿಮಿಷ ಆದಮೇಲೆ ಮತ್ತೆ ಇನ್ನೊಂದು ಸಲ ಉಲ್ಟ ಮಾಡಿ ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಕುಕ್ ಮಾಡೋಣ. ಮತ್ತು ಹಾಗೆಯೇ ಈ ಥರ ಉಲ್ಟಾ ಸೀದಾ ಉಲ್ಟಾ ಸೀದಾ ಒಂದು 5 ನಿಮಿಷ ಕುಕ್ ಮಾಡಿದ್ರೆ ಸಾಕು. ಟೋಟಲಿ ಒಂದು ಕಾಲು ಗಂಟೆ ಆದರೆ ಕಬಾಬು ರೆಡಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಎಣ್ಣೆನೂ ಅಷ್ಟೇ ಕಬಾಬು ಜಾಸ್ತಿ ತಗೊಳ್ಳಲ್ಲ, ಮತ್ತು ಸ್ವಲ್ಪನೂ ಕೂಡ ಇರಲ್ಲ, ಫುಲ್ಲು ಡ್ರೈ ಆಗಿರುತ್ತೆ. ಇವಾಗ ಒಂದು ಟಿಶ್ಯೂ ಪೇಪರ್ ಮೇಲೆ ಕಬಾಬ್ನ ಹಾಕಿದ್ದೀನಿ, ನೋಡಿ ಹೇಗೆ ಬಂದಿದೆ ಅಂತ. ನೋಡಿ, ಇವಾಗ ಹಾಗೇ ನನ್ನ ಮಗಳಿಗೆ ಬಿಡಿಸ್ಕೊಟ್ಟೆ. ನನ್ನ ಮಗಳು ಟ್ಯೂಷನಿಂದ ಬಂದ ತಕ್ಷಣ ಟೇಸ್ಟ್ ನೋಡ್ತೀನಿ ಅಮ್ಮ ಅಂತ ನೋಡ್ತಾಯಿದ್ಲು, ಚೆನ್ನಾಗಿದೆ ಅಮ್ಮ ಅಂತ ಇದ್ಲು. ನೋಡಿ ಹೇಗೆ ಬಂದಿದೆ, ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ರೆಸಿಪಿ ಸತ್ತು ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.